ಒಂದು ಸಮುದಾಯಕ್ಕಂದ್ರೆ ಇವಾಗ ಒಂದೇ ಸಮುದಾಯಕ್ಕೆ ಏನಾದರೂ MLA ಟಿಕೆಟ್ಗಳು ಕೊಟ್ಟು ಏನಾದರೂ ಮಾಡಿದ್ರ? ಎಲ್ಲ ಸಮುದಾಯಗಳಿಗೂ ಕೊಟ್ಟವರಲ್ಲ.
ಇಲ್ಲ ಸರ್, ಅನುದಾನ ಬಿಡುಗಡೆ ಮಾಡ್ತಾರ
ಅಲ್ಲ, 1,000 ಕೋಟಿನ 3 ದಿವಸದಲ್ಲಿ ಬಿಡುಗಡೆ ಮಾಡಿದ್ದಾರೆ ಅಲ್ಪಸಂಖ್ಯಾತರ ಕಾಲೋನಿಗೆ ಅಂತ ಹೇಳ್ತಾ ಇದ್ದಾರೆ ಅವರು.
ಹೌದು ಹೌದು ಹೌದು, ಅಲ್ಪಸಂಖ್ಯಾತರಿಗೆ ಇವಾಗ ಎಕ್ಸಾಂಪಲ್ ನೀವೇ ಇದ್ದೀರಿ ಸರ್, ನೀವೇ ಹೇಳಿ ಸರ್, ನಮ್ಮ ಅಲ್ಪಸಂಖ್ಯಾತರ ವಾರ್ಡ್ಗಳು ಯಾವ ರೀತಿಯಲ್ಲಿದೆ ಅಭಿವೃದ್ಧಿನಲ್ಲಿ ನೀವೇ ಹೇಳಿ ಸರ್. ಎಕ್ಸಾಂಪಲ್ ನೀವು ಪತ್ರಕರ್ತರು ಹೇಳಿ ಸರ್, ಹೆಂಗಿದೆ ಸರ್ ಪರಿಸ್ಥಿತಿ ಗೊತ್ತಿದೆಯಲ್ಲ ಸರ್.
ಅಲ್ಲ, ಗೊತ್ತಿದೆ, ಪರಿಸ್ಥಿತಿ ಗೊತ್ತಿದೆ. ಬಟ್ ಅದನ್ನ ಅವರು ಒಂದೇ ಸಮುದಾಯನ ಹೋಲಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ನನಗೆ 10 ಕೋಟಿ ಕೊಟ್ಟಿದ್ದಾರೆ ಸರ್ ಅದರಲ್ಲಿ.
ನಿಮಗೆ ಕೊಟ್ಟಿದ್ದಾರಾ?
ಹೌದು, ನಮ್ಮ ಅಲ್ಪಸಂಖ್ಯಾತರ ಅಭಿವೃದ್ಧಿ ಮೊನ್ನೆ ಏನು ಹೇಳ್ದೆ ನಿನಗೆ ನಾನು, ನಿನಗೇನು ಹೇಳ್ದೆ?
ಆಕ್ಷನ್ ಪ್ಲಾನ್ ಮಾಡಬೇಕು.
ಆಕ್ಷನ್ ಪ್ಲಾನ್ ಮಾಡಿ ನಿಮ್ಗೆ ಎಲ್ಲೆಲ್ಲಿ ಯಾವ್ಯಾವ ರೋಡ್ಸ್ ಇದೆ ಮಾಡಿ ಎಲ್ಲ ಕೂಡ ಏನಪ್ಪ ಹೇಳ್ನ ಇಲ್ವ ನಿಮ್ಗೆಲ್ಲರಿಗೂ ಪ್ಲಾನ್ 10 ಕೋಟಿ ಕೊಟ್ಟಿದ್ದಾರೆ ಸರ್. ಅದರಲ್ಲಿ ನಾನೆಲ್ಲ ಕೌನ್ಸಿಲರ್ಸ್ಗೆಲ್ಲ ಹೇಳಿದ್ದೀನಿ ಸರ್, 10 ಕೋಟಿ ಕೊಟ್ಟು ಅಲ್ಪಸಂಖ್ಯಾತರುಗಳಿಗೆ.
ಅಲ್ಲ, ಅವರಿಗಾದ್ರೆ ಬೇಗ ಕೊಡ್ತಾರೆ, ರೈತರಿಗೆ ಕೊಡ್ತಾ ಇಲ್ಲ ಅಂತ ಅವರ ಆರೋಪ.
ಇಲ್ಲ, ರೈತರಿಗೂ ಕೊಟ್ಟಿದ್ದೀವಿ ಸರ್. ಸರ್ ರೈತರು ಕೊಟ್ಟಿರೋದಕ್ಕೂ ಇಲ್ಲಿ ಪ್ರೂಫ್ ಇಟ್ಕೊಂಡೆ ನಿಮ್ಮ ಹತ್ರ ಮಾತಾಡ್ತೀನಿ. ಇದನ್ನು ನೀವು ಹಿಂಗಂದ್ರೆ ಹೆಂಗೆ ಸರ್, ನೀವೇ ಹೇಳಿ ಸರ್.
ಅಲ್ಲ, ಅವ್ರು ಹೇಳಿದ್ದು, ನಾನು ಹೇಳಲ್ಲ.
ಹೋದ್ರೆ ಹೋಗಲಿ ಸರ್. ಇದು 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 ಈಗ ಇದು ಇದೆಯಲ್ಲ, ಇದು ಇವಾಗ ನನಗೆ ಎಲ್ಲಿಂದ ನಾನು ತರಿಸ್ಕೊಂಡೆ ಅನ್ನೋದು ನಿಮ್ಗೆ ಪ್ರೂಫ್ ತೋರಿಸ್ತೀನಿ ನಾನು. ಒಂದು ಎಲ್ಲಿಂದ ತರಿಸ್ಕೊಂಡು ನಾವು ಅವ್ರ ಥರ ನಾವು ಸುಳ್ಳುಗಳು ಹೇಳ್ಬಿಟ್ಟು ಯಾಮಾರಿಸ್ಕೊಂಡು ನಾವು ಇದು ಮಾಡೋರಲ್ಲ. ಅವ್ರ ಥರ ಸುಳ್ಳು ಹೇಳಿ. ಬನ್ನಿ ಸರ್, ನೀವು ಹತ್ರ ಬನ್ನಿ ಸರ್. ಇದೇನು ಸರ್ ಇದು? ಇವಾಗ ಇಲ್ಲಿರೋದು ಅಲ್ಲಿದೆಯಾ ಇಲ್ಲ ಸರ್? ನೋಡಿ ಸರ್, ಇದೇನಿದೆ ಸರ್ ಇಲ್ಲಿ?
ಸೇಮ್ ಇದೆ ಬಿಡಿ, ಅದೇ ಇರುತ್ತೆ.
ಇಲ್ಲೇನಿದೆ ಸರ್ ನೋಡಿ ಸರ್.
ಅಲ್ಲ, ಅವರ ಆರೋಪ, ನಮ್ದಲ್ಲ.
ಇಲ್ಲ, ಇವ್ರು ಕಳಿಸಿರೋದು ಯಾರು ನೀವು ನೋಡಿದ್ರಲ್ಲ ಸರ್.
ನೀವು ಅವ್ರಿಗೆ ಗೊತ್ತಾಗಿಲ್ಲ, ಅವ್ರು ಯಾಕೆ ಆರೋಪ ಮಾಡ್ತಾ ಇದ್ದಾರೆ ಅಂತ.
ಸರ್ ಅಂಥ ಆರೋಪಗಳು ಸುಳ್ಳು ಅಂತ ನೀವು ಹೇಳಿ ಸರ್.
ಅದಕ್ಕೆ ಉತ್ತರ ಹೇಳಿ.
ಟಿವಿನಲ್ಲಿ ನಾನು ದಾಖಲೆ ಕೊಟ್ಟಿದ್ದೀನಿ, ದಾಖಲೆ ಕೊಟ್ಟಿದ್ದು ನೀವು ಸುಳ್ಳು ಅಂತಿಲ್ಲ. ಫೋನಲ್ಲಿ ವಾಟ್ಸಪ್ಪಲ್ಲಿ ಎಲ್ಲಿಂದ ಬಂದಿದೆ ಅಂತ ತೋರಿಸಿದ್ದೀನಿ.
ಅಲ್ಲ, ಅದು ನೀವು ಅದನ್ನ ಅವ್ರಿಗೆ ಮನವರಿಕೆ ಮಾಡ್ಬೇಕಲ್ಲ, ಡಾಕ್ಯುಮೆಂಟ್ ಬಿಡುಗಡೆ ಮಾಡಿ ಪಬ್ಲಿಕ್ ಅಲ್ಲಿ.
ಹೌದು, ಅದು ಇವಾಗ ಬಿಡುಗಡೆ ಡಾಕ್ಯುಮೆಂಟ್ ಕೊಟ್ಟಿದ್ದೀನಲ್ಲ, ಬಿಡುಗಡೆ ಮಾಡಿದ್ದೀವಿ. ಇವಾಗ ಅಲ್ಪಸಂಖ್ಯಾತರಿಗೆ 1000 ಕೋಟಿ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. ಹೌದು, ಒಪ್ಕೊಳ್ತೀನಿ. 1000 ಕೋಟಿನೂ ಸಾಲದು, ಇನ್ನೂ ಜಾಸ್ತಿ ಕೊಡಬೇಕು. ನಮ್ಮ ಕೋಲಾರಕ್ಕೆ ನೀವೇ ಹೇಳಿ, ಅಲ್ಪಸಂಖ್ಯಾತರು ಇರುವಂಥ ವಾರ್ಡ್ಗಳಲ್ಲಿ 10 ಕೋಟಿ ಸಾಕಾಗುತ್ತಾ? ಸಾಕಾಗುತ್ತೇನಪ್ಪ?
ಇಲ್ಲ
2 ವಾರ್ಡ್ಗೆ 10 ಕೋಟಿ
ಅವ್ರನ್ನ ಮಾತ್ರ ಯಾಕೆ ಸರ್ ಹೋಲಿಸ್ತಾ ಇದಾರೆ?
ಎಲ್ರಿಗೂ ಕೊಟ್ಟಿದ್ದೀವಿ ರೀ, ಯಾಕೆ ಕೊಟ್ಟಿಲ್ಲ? ಇವಾಗ ಅಂತರ್ಗಂಗೆ ರೋಡ್ ಮಾಡಿಲ್ವಾ? ನಿಮ್ಮ ಪ್ರೆಸ್ ಕ್ಲಬ್ ಮುಂದೆ ರೋಡ್ ಮಾಡಿಲ್ವಾ? ಇವಾಗ ಇಲ್ಲಿ ನಾವು ಇದು ಯಾವ್ದು ಬೊಂಬು ಬಜಾರ್ ರೋಡ್ ಮಾಡಿಲ್ವಾ? ಇವಾಗ ನಾವು ಒಂದೊಂದು ಮಾಡ್ತಾ ಇದೀವಲ್ಲ, ಏನು ಆ ಜಾತಿಗೆ ಈ ಜಾತಿಗೆ ಅಂತ ಏನಾದರೂ ಮಾಡ್ತಾ ಇದ್ದೀರಾ? ಯಾರು ಆ ಥರ ನೀವು ದಯವಿಟ್ಟು ಆ ಥರ ತಿಳ್ಕೊಳ್ಳೇಬೇಡಿ, ಅವ್ರ ಮಾತು ಕೇಳಲೇಬೇಡಿ. ಭಾರತ ದೇಶದಲ್ಲಿ ಹುಟ್ಟಿರುವಂಥ ಮಾನವ ಪ್ರಜೆ ಯಾರಾದ್ರೂ ಭಾರತೀಯರೇ. ಧರ್ಮ ಬೇರೆ ಇರ್ಬೋದು, ಧರ್ಮ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬುದ್ಧ, ಅದು ಇದು ಅಂತ ಯಾವುದೋ ಧರ್ಮಗಳಿರ್ಬೋದು. ಅಂದರೆ ಭಾರತ ದೇಶದಲ್ಲಿ ಹುಟ್ಟಿದ ಮೇಲೆ ಎಲ್ಲ ನಾವೆಲ್ಲ ಇಂಡಿಯನ್ಸ್, ಭಾರತೀಯರು. ಭಾರತೀಯರಾಗೇ ನಾವು ಇಲ್ಲಿ ಬಾಳಬೇಕು. ನಾವು ಭಾರತೀಯರು ಯಾರಲ್ಲ ಅಂತ ಹೇಳ್ತಾರೋ ಅವರು ಈ ದೇಶ ಬಿಟ್ಟು ಹೋಗಬೇಕು. ಒಂದು ಸಮಾಜವನ್ನು ಯಾರು ಗುರುತಿಸಿ ಈ ಸಮಾಜದವನೇ ನಾನು ಇಂಥವನು ಅಂತ ಅಂಥವ್ರನ್ನ ಈ ದೇಶದಿಂದ ಗಡೀಪಾರು ಮಾಡಬೇಕು. ಅಂಥವ್ರು ಈ ದೇಶದಲ್ಲಿ ಇರೋದಕ್ಕೆ ಹಕ್ಕಿಲ್ಲ. ನಾವೆಲ್ಲರೂ ಇದ್ದೀವಿ, ಎಲ್ಲ ಜಾತಿಯವರು ಇದ್ದೀವಿ ಇಲ್ಲಿ, ಎಲ್ಲ ಜಾತಿಯವರು ಇದ್ದೀವಿ, ಕರೆಕ್ಟಾ? ಗಾಳಿ ಒಂದೇ ತೊಗೊಳ್ತಾ ಇರೋದು, ಕುಡಿತಾ ಇರೋದು ಕೋಲಾರ ನೀರೇ. ಅದರಲ್ಲಿ ಜಾತಿ ಅಂದರೆ ಧರ್ಮ, ಜಾತಿ ಬೇರೆ ಧರ್ಮ. ನನ್ನ ಧರ್ಮವನ್ನು ನಾನು ದೇವಸ್ಥಾನಕ್ಕೆ ಹೋಗ್ತೀನಿ, ಕೋಲಾರಮ್ಮನ ದೇವಸ್ಥಾನಕ್ಕೆ. ಏಜಾಜು ಮಸೀದಿಗೆ ಹೋಗ್ತಾರೆ, ಏಜಾಜು ಮಸೀದಿಗೆ ಹೋಗ್ತಾರೆ, ಇನ್ನೊಬ್ಬರು ಚರ್ಚ್ಗೆ ಹೋಗ್ತಾರೆ. ಏನು ತಪ್ಪದು? ತಪ್ಪದು ನೀವೇ ಹೇಳಿ. ತಪ್ಪಲ್ಲ ಅದು. ಧರ್ಮ ಬೇರೆ ಇರ್ಬೋದು, ಪಾಲನೆ, ಧರ್ಮ ಪಾಲನೆ ಬೇರೆ ಇರ್ಬೋದು. ಆದರೆ ಈ ದೇಶದಲ್ಲಿ ಇರೋರೆಲ್ಲ ನಾವು ಭಾರತೀಯರು, ಇಂಡಿಯನ್ಸ್. ಮೊದಲು ಇಂಡಿಯನ್ಸ್, ಭಾರತೀಯರು ನಾವು.
ಕಾಂಗ್ರೆಸ್ನವ್ರಿಗೆ ರಾಮ ಇಲ್ವಂತಲ್ಲ ಸರ್?
ಯಾರಿಗೆ ರಾಮ ಯಾಕಿಲ್ಲ?
ಕಾಂಗ್ರೆಸ್ನವ್ರಿಗೆ
ನಮ್ಮೂರಲ್ಲಿ 2.5 ಕೋಟಿ ಖರ್ಚು ಮಾಡಿ ರಾಮನ ದೇವಸ್ಥಾನ ಕಟ್ಟಿದ್ದೀವಿ ನಾವು. ರಾಮರ ದೇವಸ್ಥಾನ ಇವತ್ತು ಓಪನ್ ಆಗಿದೆ ಇಲ್ಲಿ ನಮ್ಮೂರಲ್ಲಿ ಓಪನ್ ಆಗಿ 3 ವರ್ಷ ಆಯಿತು.
ಟೋಟಲ್ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಹಾಂ, ಕಾಂಗ್ರೆಸ್ ಪಕ್ಷಕ್ಕೆ
ಕಾಂಗ್ರೆಸ್ ಪಕ್ಷ ಒಂದು ಕಾಲದಲ್ಲಿ ಅಫಿಡವಿಟ್ ಆಗಿತ್ತು ರಾಮ ಹುಟ್ಟಿದ್ದಕ್ಕೆ ಸಾಕ್ಷಿ.
ನೋಡಿ, ಇವಾಗ ಏನಂದ್ರೆ BJPಗೆ ಏನಾಗ್ಬಿಟ್ಟಿದೆ, ರಾಮರ ದೇವಸ್ಥಾನ ಓಪನ್ ಆಗ್ಬಿಡ್ತು. ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ಅವರು ಪ್ರೈಮ್ ಮಿನಿಸ್ಟರ್ ಇದ್ದಾಗ ಕೋರ್ಟಲ್ಲಿ ಕೇಸ್ ಏನಾದರೂ ತೀರ್ಮಾನ ಆಗಿದ್ರೆ ನಾವು ಕಟ್ತಾ ಇದ್ವಿ ದೇವಸ್ಥಾನ. ನಿಮ್ಮ ಟೈಮಲ್ಲಿ ಕೋರ್ಟ್ ತೀರ್ಮಾನ ಕೊಡ್ತರು, ನಮ್ಮ ಟೈಮಲ್ಲಿ ಕೊಟ್ಟಿರಲಿಲ್ಲ.
ಸರ್, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲೇ ಇದ್ದಿಲ್ಲ ಅಂತ ಹೇಳ್ತಾರೆ ಅವರು.
ಯಾವುದು ಯಾವುದು ಅಂತದೆಲ್ಲ ಪ್ರಣಾಳಿಕೆಯಲ್ಲಿ ಯಾರು ಹಾಕೊಳ್ಳೋದಿಲ್ಲ.
ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಅಲ್ಲ, ನಮ್ದು ಪ್ರಣಾಳಿಕೆಯಲ್ಲೇ ಇತ್ತು ರಾಮ ಮಂದಿರ ಕಟ್ತೀರಿ ಅಂತ ಹೇಳ್ಬಿಟ್ಟು.
ಅದು ಯಾವತ್ತಿಂದ ಇತ್ತು ಅವ್ರದ್ದು ಪ್ರಣಾಳಿಕೆಯಲ್ಲಿ? ಇವತ್ತಿಂದ ಇತ್ತ ಪ್ರಣಾಳಿಕೆಯಲ್ಲಿ? ಒಂದು 30-40 ವರ್ಷಗಳಿಂದ ಇವರು ಅದ್ವಾನಿಯವರು ಯಾತ್ರೆ ಮಾಡಿದ್ರಲ್ಲ, ರಥಯಾತ್ರೆ ಮಾಡಿದ್ರಲ್ಲ, ಆವಾಗಿಂದ ಅವ್ರ ಪ್ರಣಾಳಿಕೆಯಲ್ಲಿ ಇದ್ದೇ ಇದೆ. ಮಾಡಿದ್ರೆ ಆವತ್ತಿಂದ ಅವರು ಆವತ್ತಿಂದ ಕೋರ್ಟ್ ಆಗಿಲ್ಲ. ಕೋರ್ಟ್ ಡಿಸ್ಕಷನ್ ಆಗಿ ಡಿಸ್ಕಷನ್ ಆಗಿ ಡಿಸ್ಕಷನ್ ಆಗಿ ಹಂಗೆ ಇದ್ದು ಇವಾಗ ಆಯಿತು, ಅವ್ರು ಮಾಡಿಕೊಂಡ್ರು ಅಷ್ಟೇ.